ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. 20 ತಿಂಗಳ ನಂತರ ಕೂಡ ಬಿಜೆಪಿ ಹೊಸ ಅಧ್ಯಕ್ಷರ ಆಯ್ಕೆ ನೆನೆಗುದಿಗೆ ಯಾಕೆ ಬಿದ್ದಿದೆ? ಭಾಗವತ್ ಅವರನ್ನ ಹುಟ್ಟುಹಬ್ಬದಂದು ಎರ್ರಾ ಬಿರ್ರಿ ಹೊಗಳುವ ಮಟ್ಟಕ್ಕೆ ಮೋದಿ ಅವರು ಹೋಗ್ತಾರೆ ಅನ್ನೋದಾದ್ರೆ ಅವರೆದುರಿಗೆ ಉಂಟಾಗಿರುವಂತಹ ಅನಿವಾರ್ಯತೆ ಯಾವುದು? RSS ನಿಜವಾಗಿಯೂ ಈಗಲೂ ಮೋದಿಯವರ ದೀರ್ಘಕಾಲದ ಪ್ರತಿಸ್ಪರ್ಧಿ ಸಂಜಯ್ ಜೋಶಿ ಅವರನ್ನೇ ಮುನ್ನೆಲೆಗೆ ತರುವಂತಹ ತಯಾರಿಯಲ್ಲಿದೆಯಾ? RSS ಹೇಳೋ ಹಾಗೆ ನಿಜವಾಗಿಯೂ ಬಿಜೆಪಿ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡದೇ ಇದ್ರೆ ಪಕ್ಷದ ಅಧ್ಯಕ್ಷರ ಆಯ್ಕೆಯಲ್ಲಿ ಅದರ ನಿರ್ಧಾರನೇ ನಡೆಯೋದು ಹೇಗೆ? ಇನ್ನು ಬಿಜೆಪಿ ಅಧ್ಯಕ್ಷರ ಆಯ್ಕೆಯಲ್ಲಿನ ಇಷ್ಟೊಂದು ವಿಳಂಬ ಸಂಘ ಪರಿವಾರದೊಳಗಿನ ಬಿರುಕುಗಳನ್ನು ತೋರಿಸ್ತಾ ಇದೆಯಾ? ಬಿಜೆಪಿ ಅಧ್ಯಕ್ಷರು ಯಾರಾಗ್ತಾರೆ ಅನ್ನೋದು ಮೋದಿಯವರ ಉತ್ತರಾಧಿಕಾರಿಯನ್ನ ಯಾರು ನಿರ್ಧಾರ ಮಾಡ್ತಾರೆ ಅನ್ನೋದನ್ನ ಕೂಡ ಸೂಚಿಸಲಿದೆಯಾ? ಶಿಸ್ತಿನ ಸಂಘ ಹಾಗೆ ಶಿಸ್ತಿನ ಪಕ್ಷ ಅಂತಾನೆ ಹೇಳ್ಕೊಳ್ಳುವಂಥ RSS ಹಾಗೆ ಬಿಜೆಪಿ ನಡುವೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ವಿಚಾರದಲ್ಲಿ ಇನ್ನೂ ಸಹಮತ ವ್ಯಕ್ತವಾಗ್ತಾನೆ ಇಲ್ಲ ಯಾಕೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.